ನಮಸ್ಕಾರ ಸ್ನೇಹಿತರೆ, welcome back to Kathe Dinakkondu. ದಿನಕ್ಕೊಂದು ಕಥೆಯ ಸರಣಿಯಲ್ಲಿ ಇವತ್ತು ಅಕ್ಬರ ಮತ್ತು ಬೀರಬಲರ ಒಂದು ಕಥೆ. ಒಂದು ಸಲ ಅಕ್ಬರ್ ಚಕ್ರವರ್ತಿಗೆ ಒಂದು ಆಸೆಯಾಯಿತು. ಭೂಮಿಯ ಮೇಲೆ ಮನೆ ಕಟ್ಟಿಕೊಂಡು ಬಾಳುವುದಕ್ಕಿಂತ ಆಕಾಶದಲ್ಲಿ ಕಟ್ಟಿಕೊಂಡು ಬಾಳುವುದು ತುಂಬ ಚೆನ್ನಾಗಿರುತ್ತದೆಯಲ್ಲವೇ ಎಂದು ಆಶಿಸಿದ. ಈ ವಿಚಿತ್ರ ಆಸೆ ಅವನ ಮನಸ್ಸಿನಲ್ಲಿ ಹುಟ್ಟಿದಾಗ ಬೀರಬಲ್ ಅಲ್ಲೇ ಇದ್ದ. ಬೀರಬಲ್ನನ್ನು ಕರೆದು, ಬೀರಬಲ್, ಆಕಾಶ ಮಂಡಲದಲ್ಲಿ ನನಗೊಂದು ಮನೆ ಕಟ್ಟಬೇಕು. ಅದಕ್ಕೆ ಎಷ್ಟು ಖರ್ಚಾದರೂ ಸರಿ ನಾನು ಕೊಡುತ್ತೇನೆ. ಒಡನೆ ಅದಕ್ಕೆ ಏರ್ಪಾಡುಗಳನ್ನು ಮಾಡು ಎಂದು ಹೇಳಿದನು. ಇದನ್ನು ಕೇಳಿದ ಬೀರಬಲ್ ಚಕಿತನಾಗಿ, ಆಕಾಶದಲ್ಲಿ ಮನೆ ಕಟ್ಟುವುದೇ ಹೇಗೆ ಎಂದು ಆಲೋಚಿಸಿದ. ಆದರೂ ತಾನು ಆಲೋಚನೆಗೊಳಗಾಗಿದ್ದನ್ನು ತೋರಗೊಡದೆ, ಹುಜೂರ್, ಅವಶ್ಯವಾಗಿ ಕಟ್ಟೋಣ ಎಂದು ಬಿಟ್ಟನು. ಅಕ್ಬರ್ ಚಕ್ರವರ್ತಿ ಏನಾದರೂ ಹೇಳಿದರೆ ಬೀರಬಲ್ ಅವರನ್ನೆದುರಿಸಿ ಇದು ಸಾಧ್ಯವೇ, ಹೀಗೂ ನಡೆಯುವುದೇ ಎಂದೆಲ್ಲ ಕೇಳುತ್ತಿರಲಿಲ್ಲ, ಮಾಡಿ ತೋರಿಸುತ್ತಿದ್ದನು. ಬೀರಬಲ್ ಆಕಾಶದಲ್ಲಿ ಮನೆ ಕಟ್ಟಲು ಸಿದ್ಧತೆಗಳನ್ನು ಮಾಡಿಕೊಂಡು ಚಕ್ರವರ್ತಿ ಬಳಿಗೆ ಬಂದು, ಹುಜೂರ್, ಆಕಾಶ ಮಾಳಿಗೆ ಕಟ್ಟಲು ಕೆಲಸಗಾರರನ್ನು ಕರೆದುಕೊಂಡು ಬರಲು ಬೇರೆ ಊರಿಗೆ ಹೋಗಿ ಬರುತ್ತೇನೆ. ನಾನು ಹಿಂದಿರುಗಿ ಬರಲು 3 ತಿಂಗಳುಗಳಾಗುತ್ತವೆ ಎಂದು ಹೇಳಿದ. ಆಗಲಿ, ಎಷ್ಟು ವರ್ಷಗಳಾದರೂ ಸರಿ, ಚಿಂತೆಯಿಲ್ಲ, ನನ್ನ ಕನಸು ನನಸಾಗಬೇಕು, ಆಕಾಶದಲ್ಲಿ ನನ್ನ ಮಾಳಿಗೆ ಮನೆ ಸಿದ್ಧವಾಗಬೇಕು ಎಂದು ಅಕ್ಬರ್ ಒಪ್ಪಿಗೆ ಕೊಟ್ಟನು. ಅರಮನೆಯಿಂದ ಹೊರಬಿದ್ದ ಬೀರಬಲ್ ನೇರ ಪಕ್ಷಿಗಳನ್ನು ಬೇಟೆಯಾಡುವ ಬೇಟೆಗಾರನ ಬಳಿಗೆ ಹೋಗಿ, ನನಗೆ ಇನ್ನು 2-3 ದಿನಗಳಲ್ಲಿ ಬಹಳಷ್ಟು ಗಿಣಿಗಳು ಬೇಕು. ಜೀವವಿರುವ ಗಿಣಿಗಳನ್ನು ತಂದು ಕೊಟ್ಟರೆ ಬೇಕಾದಷ್ಟು ದುಡ್ಡು ಕೊಡುತ್ತೇನೆ ಎಂದು ಹೇಳಿದ. 3 ದಿನಗಳು ಕಳೆದ ನಂತರ ಬೇಟೆಗಾರ 100 ಗಿಣಿಗಳನ್ನು ತಂದು ಬೀರಬಲ್ಗೆ ಕೊಟ್ಟನು. ಬೀರಬಲ್ ಅದರಲ್ಲಿ 50 ಗಿಣಿಗಳನ್ನು ಮಾತ್ರ ತೆಗೆದುಕೊಂಡು ಮಿಕ್ಕಿದುದನ್ನು ಹಾರಿಬಿಟ್ಟ. ಬೇಟೆಗಾರನಿಗೆ ಮಾತಿನಂತೆ ಕೊಡಬೇಕಾದ ಹಣವನ್ನು ಕೊಟ್ಟು ಕಳುಹಿಸಿದನು. ಬೀರಬಲ್ 50 ಗಿಣಿಗಳಿಗೆ ಮಾತನಾಡಲು ಕಲಿಸಿದ. ಒಂದೊಂದು ಗಿಣಿಗೂ ಸುಣ್ಣ ತೆಗೆದುಕೊಂಡು ಬಾ, ಮರಳು ತೆಗೆದುಕೊಂಡು ಬಾ, ಇಟ್ಟಿಗೆ ಎಲ್ಲಿ, ಬಾಗಿಲು ಇಲ್ಲಿಡು ಎಂದು ಚೆನ್ನಾಗಿ ಮಾತನಾಡಲು ಕಲಿಸಿಕೊಟ್ಟನು. ಗಿಣಿಗಳಿಗೆ ಮಾತನಾಡಲು ಕಲಿಸುತ್ತಿರುವಾಗ ಅರಮನೆಯಿಂದ ಯಾರೇ ಬಂದು ಕೇಳಿದರೂ ನಾನು ಊರಲ್ಲಿ ಇಲ್ಲ ಎಂದು ಹೇಳಲು ಸೇವಕರಿಗೆ ಆಜ್ಞೆ ಮಾಡಿದ. 2 ತಿಂಗಳುಗಳಾದವು. ಬೀರಬಲ್ ತನ್ನೊಂದಿಗೆ ಇಲ್ಲದ ಕೊರತೆಯನ್ನು ಅಕ್ಬರನು ಅನುಭವಿಸಲಾರಂಭಿಸಿದನು. ಬಹಳ ದುಃಖ ಆಯಿತು. ಬೀರಬಲ್ನನ್ನು ಕರೆದುಕೊಂಡು ಬರಲು ಒಬ್ಬ ಸೇವಕರನ್ನು ಕಳುಹಿಸಿಕೊಟ್ಟನು. ಅವನು ಹೋಗಿ ಸ್ವಲ್ಪ ಹೊತ್ತಿನಲ್ಲಿ ಹಿಂತಿರುಗಿ ಬಂದು, ಹುಜೂರ್, ಬೀರಬಲ್ ಮನೆಯಲ್ಲಿ ಇಲ್ಲ, ಅವರು ಆಕಾಶ ಮಾಳಿಗೆ ಕಟ್ಟಲು ಬೇಕಾದ ಶಿಲ್ಪಿಗಳನ್ನು ಕರೆತರಲು ಪಕ್ಕದೂರಿಗೆ ಹೋಗಿದ್ದಾರಂತೆ ಎಂದು ಹೇಳಿದನು. ಬರಲು ಇನ್ನೂ 1 ತಿಂಗಳಾಗುತ್ತದೆ ಅಂತೆ. ಈ ಉತ್ತರ ಕೇಳಿ ಅಕ್ಬರ್ ಚಿಂತೆಗೊಳಗಾದನು. ಆದರೂ ತನ್ನ ಕನಸಿನ ಆಕಾಶ ಮಾಳಿಗೆ ಕಟ್ಟಿಸಲು ಬೀರಬಲ್ ಕಷ್ಟಪಡುತ್ತಿದ್ದುದು ತಿಳಿದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟನು.
3 ತಿಂಗಳುಗಳಾದವು. ಬೀರಬಲ್ ಗಿಣಿಗಳಿಗೆ ಚೆನ್ನಾಗಿ ಮಾತನಾಡಲು ಕಲಿಸಿದ್ದನು. ಗಿಣಿಗಳು ಬೀರಬಲ್ ಹೇಳಿದ್ದುದನ್ನು ಥಟ್ಟನೆ ಹೇಳುತ್ತಿದ್ದವು. ಬೀರಬಲ್ ಆ ಗಿಣಿಗಳನ್ನು ಅರಮನೆ ಪಕ್ಕದಲ್ಲಿದ್ದ ಒಂದು ಮನೆಯಲ್ಲಿ ಪ್ರತ್ಯೇಕವಾಗಿ ಕೂಡಿ ಹಾಕಿ ಮನೆಗೆ ಬೀಗ ಹಾಕಿ ಅಕ್ಬರ್ ಇದ್ದಲ್ಲಿಗೆ ಬಂದನು. ಹುಜೂರ್, ಆಕಾಶ ಮಾಳಿಗೆ ಕಟ್ಟಲು ಶಿಲ್ಪಿಗಳನ್ನು ಕರೆತಂದಿದ್ದಾಯಿತು. ಕೆಲಸ ಆರಂಭಿಸುವ ಮುನ್ನ ತಾವು ಬಂದು ನೋಡಬೇಕು ಎಂದು ಹೇಳಿದನು. ಅಕ್ಬರ್ ಬೀರಬಲ್ ಜತೆ ಹೋದನು. ಬೀರಬಲ್ ಗಿಣಿಗಳನ್ನು ಕೂಡಿ ಹಾಕಿದ್ದ ಮನೆ ಬಾಗಿಲು ತೆಗೆದನು. ಗಿಣಿಗಳು ಹೊರಗೆ ಬಂದು ಆಕಾಶಕ್ಕೆ ಹಾರಿದವು. ಹಾರುವಾಗ ಅವು ಬೀರಬಲ್ ಹೇಳಿಕೊಟ್ಟಿದ್ದ ಸುಣ್ಣ ತೆಗೆದುಕೊಂಡು ಬಾ, ಮರಳು ತೆಗೆದುಕೊಂಡು ಬಾ, ತಣ್ಣೀರು ಸುರಿ ಎಂಬಿ ಮಾತುಗಳನ್ನು ಆಡುತ್ತಾ ಹಾರಿದವು. ಅಕ್ಬರನಿಗೆ ಆಶ್ಚರ್ಯವಾಯಿತು. ಗಿಣಿಗಳನ್ನು ನೋಡಿ ಬೀರಬಲ್, ಏನಿದು, ಗಿಳಿಗಳು ಹೀಗೆ ಮಾತನಾಡುತ್ತಿವೆಯಲ್ಲ ಎಂದು ಕೇಳಿದನು. ಹೌದು ಜಹಾಂಪನ, ಅವು ಆಕಾಶದಲ್ಲಿ ಮನೆ ಕಟ್ಟುತ್ತಿವೆ ಎಂದನು. ಆಗಲೇ ಅಕ್ಬರನಿಗೆ ತಾನು ಹೇಳಿದ್ದು ನೆರವೇರುವುದಿಲ್ಲ ಎಂಬುದು ಅರಿವಿಗೆ ಬಂದಿತು. ಆದರೆ ಬೀರಬಲ್ನ ಬುದ್ಧಿಶಕ್ತಿ ಚಾತುರ್ಯಗಳನ್ನು ಮೆಚ್ಚಿಕೊಂಡನು. ಆಕಾಶದಲ್ಲಿ ಮನೆಯನ್ನು ನಿರ್ಮಿಸುವ ಚಕ್ರವರ್ತಿ ಅಕ್ಬರನ ವಿಚಿತ್ರ ಕನಸು ಸಾಧ್ಯವಾಗದಿದ್ದರೂ, ಬೀರಬಲನು ತನ್ನ ತೀಕ್ಷ್ಣವಾದ ಬುದ್ಧಿವಂತಿಕೆಯಿಂದ ಅದನ್ನು ನೇರವಾಗಿ ವಿರೋಧಿಸದೆ, ಅಂತಹ ಕಲ್ಪನೆಯು ಮೂರ್ಖತನವನ್ನು ತೋರಿಸುತ್ತದೆಂದು ತಿಳಿಸಿದನು. ಕಥೆಯನ್ನು ಇಲ್ಲಿಯವರೆಗೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ಕಥೆಯ ಬಗೆಗಿನ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ಕಲಿಯುತ್ತಾ ಆನಂದಿಸುತ್ತಾ ಇರಿ.